ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 2021-22ನೇ ಸಾಲಿನಲ್ಲಿ ಅಧ್ಯಕ್ಷರಾಗಿ ಸರಳಮ್ಮ ಮತ್ತು ಗಂಗಾಧರ ಪಂತವರು, ಸರಳಮ್ಮ ವೈಫ್ ಆಫ್ ಗಂಗಾಧರ ಪಂತ್ ಆಯ್ಕೆಯಾಗಿರ್ತಾರೆ.
ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೆಎನ್ ಸರಳಾ ಅವರನ್ನು ಪಂಚಾಯಿತಿ ಅನುದಾನ ದುರ್ಬಳಕೆ ಆರೋಪದ ಮೇಲೆ ಅನರ್ಹಗೊಳಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಆದೇಶ ಹೊರಡಿಸಿದೆ. ಗುಡಿಬಂಡೆ ಪ್ರವಾಸಿ ಮಂದಿರದಲ್ಲಿ ಈ ಕುರಿತು ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸೋಮೇಶ್ವರ ಈಶ್ವರಪ್ಪ ಮತ್ತು ಸೋಮೇನಹಳ್ಳಿ ರಮೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಅನರ್ಹತೆಗೊಳಿಸಿದರೆ ಸಾಲದು, ದುರುಪಯೋಗ ಆಗಿರುವ ಹಣವನ್ನು ಮರುಪಾವತಿ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದರು.
ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 2021-22ನೇ ಸಾಲಿನಲ್ಲಿ ಅಧ್ಯಕ್ಷರಾಗಿ ಸರಳಮ್ಮ ಮತ್ತು ಗಂಗಾಧರ ಪಂತವರು, ಸರಳಮ್ಮ ವೈಫ್ ಆಫ್ ಗಂಗಾಧರ ಪಂತ್ ಆಯ್ಕೆಯಾಗಿರ್ತಾರೆ. ಅವರು ಪೀರಿಯಡ್ನಲ್ಲಿ ಸಾಕಷ್ಟು 15 ಹಣಕಾಸು ಮತ್ತು ಒಂದನೇ ವರ್ಗದಲ್ಲಿ ತುಂಬ ತಪ್ಪುಗಳು ನಡೆದಿರ್ತದೆ, ದುರುಪಯೋಗ ಆಗಿರ್ತದೆ. ನಾವು 7-11-2022ರಲ್ಲಿ ಸಾರ್ವಜನಿಕರಿಂದ ಒಂದು ಅರ್ಜಿ ಕೊಡ್ತೀವಿ ಸಿಇಒ. ಸಿಇಒ ಅದನ್ನ ತನಿಖೆ ಮಾಡಿಸ್ತಾರೆ. ತನಿಖೆಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಅರ್ಜಿನಲ್ಲಿ ಕೊಟ್ಟಿರ್ತಕ್ಕಂಥ ಅದನ್ನು ಬಿಟ್ಟಿರ್ತಾರೆ. ಜಂಬಿಗೆ ಮರದಲ್ಲಿ ಊರಿಗೆ ಅಂಗನವಾಡಿ ಶಾಲೆಗೆ 5 ಲಕ್ಷ ಹಣ ಬಂದಿರ್ತದೆ, ಅದನ್ನು ದುರುಪಯೋಗ ಮಾಡಿದ್ದಾರೆ. ಸೋಮೇನಹಳ್ಳಿ ಹೈಸ್ಕೂಲ್ ಶೌಚಾಲಯಕ್ಕೆ 2.5 ಲಕ್ಷ ಬಂದಿರ್ತದೆ, ಅದನ್ನು ದುರುಪಯೋಗ ಮಾಡಿರ್ತಾರೆ. ಅವೆಲ್ಲ ಹಾಕ್ಲಿಲ್ಲ ಅವರು. ಅವರೆಲ್ಲ ಹಾಕದೆ ಒಂದು ವರದಿ ರೆಡಿ ಮಾಡಿದ್ರು. ರೆಡಿ ಮಾಡಿ ನಾವು ಕೊಡಲಿಲ್ಲ. ಆ ಪೀರಿಯಡ್ನಲ್ಲಿ ಚಲಪತಿ ಅಂತೇಳಿ ಒಬ್ಬ PDO ಇದ್ರು. ಅವ್ರ ಪೀರಿಯಡ್ನಲ್ಲಿ ಸುಮಾರು ಒಂದು 15-16 ಲಕ್ಷ ದುರುಪಯೋಗ ಆಗಿದೆ ಅಂತೇಳಿ ನಮಗೆ ಮಾಹಿತಿ ತೋರಿಸಿದ್ರು. ಆಮೇಲೆ ಅಧ್ಯಕ್ಷರ ವಿಚಾರವನ್ನ ನಾವು ಆಕ್ಷನ್ ತಗೊಳ್ಳೋಕ್ಕಾಗಲ್ಲ ಅಂತ ಹೇಳಿ ರೀಜನಲ್ ಕಮಿಷನ್ ಹಾಕಿದ್ರು.
ಗ್ರಾಮಸ್ಥರು ನೀಡಿದ ದೂರಿನಂತೆ ಇಲಾಖೆ ವಿಚಾರಣೆ ನಡೆಸಿ ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಈ ಹಿಂದಿನ ಅಧ್ಯಕ್ಷೆ ಕೆಎನ್ ಸರಳಾ ಹಾಲಿ ಸದಸ್ಯರಾಗಿದ್ದು, ಇವರ ವಿರುದ್ಧ ಸಾಬೀತಾದ ಆರೋಪಗಳಿಗೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದಂತೆ ಸದಸ್ಯತ್ವ ಸ್ಥಾನದಿಂದ ತೆಗೆದುಹಾಕಿದೆ. ಮುಂದಿನ 6 ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧಿಸದಂತೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅನರ್ಹಗೊಳಿಸಿ ಆದೇಶಿಸಿದೆ.